Welcome back to AYUSH and Akanksha YouTube channel. ಸ್ವಲ್ಪ ದಿನಗಳಿಂದ ನನ್ನ ಮಲ್ಲಿಗೆ ಗಿಡಗಳಲ್ಲಿ ತುಂಬ ಹೂವಾಗ್ತಾ ಇತ್ತು, ಹಾಗಾಗಿ ನನಗೆ ವಿಡಿಯೋನ ಮಾಡಲಿಕ್ಕೆ ಆಗಿರಲಿಲ್ಲ. ತುಂಬ ಹೂವು ಅಂದರೆ ಎರಡು ಮೂರು ಅಟ್ಟೆ ಹೂವಲ್ಲ, ಕೇವಲ ಎರಡು ಮೂರು ಚೆಂಡು ಹೂವು. ಆದರೆ ನಾನು ಒಬ್ಬಳೇ ಗಿಡದಿಂದ ಹೂವನ್ನು ತೆಗೆದು ಕಟ್ಟುವಾಗ ನನಗೆ ತುಂಬಾ ಟೈಮ್ ಬೇಕಾಗ್ತದೆ. ಅದರ ಜೊತೆಗೆ ಮನೆ ಕೆಲಸವನ್ನು ಕೂಡ ಇರ್ತದೆ. ಹಾಗಾಗಿ ನನಗೆ ವಿಡಿಯೋನ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ನನ್ನ ಗಿಡಗಳಲ್ಲಿ ಮೂರು ಚೆಂಡು ಹೂವು ಆಗ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ಎರಡು ಚೆಂಡು ಆಗ್ತದೆ, ನಂತರ ಒಂದು ಚೆಂಡಿಗೆ ಬರ್ತದೆ, ನಂತರ ಎರಡು ಲೈನ್ ಮೂರು ಲೈನ್ ಈ ರೀತಿಯಾಗಿ ನನಗೆ ಸಿಗ್ತದೆ. ಆಗ ಗಿಡಗಳಲ್ಲಿ ಚಿಗುರು ಬರುವಂತಹ ಸಮಯ, ಆ ಸಮಯದಲ್ಲಿ ಹೂವು ನನಗೆ ತುಂಬಾ ಕಡಿಮೆ ಸಿಗ್ತದೆ. ನನ್ನ ಪ್ರಕಾರ ಮಲ್ಲಿಗೆ ಕೃಷಿಯನ್ನು ಮಾಡುವವರಿಗೆ ಎಲ್ಲರಿಗೂ ಕೂಡ ಇದೇ ರೀತಿಯಾಗಿ ಹೂ ಸಿಗ್ತದೆ ಅಂತ ಅಂದ್ಕೊಳ್ತೇನೆ. ಅಂದರೆ ಒಮ್ಮೆ ತುಂಬ ಜಾಸ್ತಿ ಸಿಗ್ತದೆ, ನಂತರ ಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಬರ್ತದೆ, ಮತ್ತೆ ಪುನಃ ಅದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತದೆ. ಇದೇ ರೀತಿಯಾಗಿ ನಮ್ಮ ಗಿಡಗಳಲ್ಲಿ ಇಳುವರಿ ನಮಗೆ ಸಿಗ್ತದೆ. ಹೀಗೆ ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ಸ್ವಲ್ಪ ದಿನ ಹೆಚ್ಚು ಹೂವು ಆಗ್ತದೆ, ಇನ್ನು ಸ್ವಲ್ಪ ದಿನ ಕಡಿಮೆ ಹೂವು ಆಗ್ತದೆ. ಈ ರೀತಿಯಾದಾಗ ಕೆಲವರಿಗೆ ಅನಿಸ್ತದೆ ನಮ್ಮ ಗಿಡಗಳಲ್ಲಿ ನನಗೆ continues ಆಗಿ ಹೂವು ಬೇಕು, ನಾನು ಯಾವಾಗಲೂ ತುಂಬಾನೇ ಹೂವನ್ನು ಸೇಲ್ ಮಾಡಬೇಕು ಅಂತ ಅನಿಸ್ತಾ ಇರ್ತದೆ. ಹಾಗಾಗಿ ಇಂದಿನ ಈ ವಿಡಿಯೋದಲ್ಲಿ ನಿಮಗೆ continues ಆಗಿ ನಿಮ್ಮ ಮಲ್ಲಿಗೆ ಗಿಡಗಳಿಂದ ಹೂ ಬರಬೇಕು ಅಂತ ಆದರೆ ನೀವು ಗಿಡಗಳನ್ನು ಯಾವ ರೀತಿಯಲ್ಲಿ ಸೆಟ್ ಮಾಡಬೇಕು ಅನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನಿಮಗೆ continues ಆಗಿ ಹೂ ಸಿಗ್ತಾ ಇರಬೇಕಾದ್ರೆ ನೀವು ಗಿಡವನ್ನು ಮೊದಲಿಗೆ ಡಿವೈಡ್ ಮಾಡ್ಕೊಳ್ಬೇಕಾಗ್ತದೆ. ಡಿವೈಡ್ ಅಂದರೆ ನಿಮ್ಮ ಹತ್ರ ನೂರು ಗಿಡ ಇದ್ದರೆ ಐವತ್ತು ಗಿಡ ಬೇರೆ, ಇನ್ನೂ ಐವತ್ತು ಗಿಡ ಬೇರೆ, ಈ ರೀತಿಯಾಗಿ ನೀವು ಡಿವೈಡ್ ಮಾಡ್ಕೊಳ್ಬೇಕು. ಒಂದು ವೇಳೆ ಐವತ್ತು ಗಿಡ ಇದ್ದರೆ ನೀವು ಇಪ್ಪತ್ತೈದು ಗಿಡ ಬೇರೆ, ಇನ್ನೂ ಇಪ್ಪತ್ತೈದು ಗಿಡ ಬೇರೆ, ಈ ರೀತಿಯಾಗಿ ಡಿವೈಡ್ ಮಾಡ್ಕೊಳ್ಬೇಕು. ಡಿವೈಡ್ ಮಾಡಿಕೊಂಡ ಇಪ್ಪತ್ತೈದು ಗಿಡವನ್ನು ನೀವು ಟ್ರಿಮ್ ಮಾಡಬೇಕು. ಅಂದರೆ ಆ ಕಡೆ ಇಪ್ಪತ್ತೈದು ಗಿಡದಲ್ಲಿ ಚಿಗುರು ಬರ್ತಾ ಇರಬೇಕು, ಈ ಕಡೆ ನೀವು ಟ್ರಿಮ್ ಮಾಡಬೇಕು. ಆಗ ನಿಮ್ಮ ಬಳಿ ಇರುವ ಐವತ್ತು ಗಿಡದಲ್ಲಿ ಇಪ್ಪತ್ತೈದು ಗಿಡಗಳಲ್ಲಿ ಹೂವು ಆಗ್ತಾ ಇರ್ತದೆ, ಇನ್ನು ಇಪ್ಪತ್ತೈದು ಗಿಡದಲ್ಲಿ ಚಿಗುರು ಬರ್ತಾ ಇರ್ತದೆ. ಒಂದು ಸೆಟ್ನಲ್ಲಿ ಅಂದರೆ ಒಂದು ಭಾಗದ ಇಪ್ಪತ್ತೈದು ಗಿಡದಲ್ಲಿ ಹೂ ಬಂದು ಮುಗಿಯುವ ವೇಳೆ ಇನ್ನೊಂದು ಭಾಗದ ಇಪ್ಪತ್ತೈದು ಗಿಡದಲ್ಲಿ ಹೂ ಆಗಲು ಪ್ರಾರಂಭವಾಗ್ತದೆ. ಈ ರೀತಿಯಾಗಿ ನೀವು ನಿಮ್ಮ ಗಿಡವನ್ನು ಸೆಟ್ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಡಿವೈಡ್ ಮಾಡಲು ನಿಮ್ಮ ಬಳಿ ಕನಿಷ್ಠ ಅಂದರೂ ನೂರು ಗಿಡ ಇದ್ದರೆ ಒಳ್ಳೆಯದು. ಐವತ್ತು ಗಿಡ ಇದ್ದಲ್ಲಿ ಇಪ್ಪತ್ತೈದು ಗಿಡವನ್ನು ನೀವು ಸೆಟ್ ಮಾಡಿಕೊಂಡ್ರೆ ನಿಮಗೆ ಸ್ವಲ್ಪ ಸ್ವಲ್ಪವೇ ಹೂ ಸಿಗ್ತದೆ. ಹಾಗಾಗಿ ಕನಿಷ್ಠ ಅಂದರೂ ನೂರು ಗಿಡ ಇದ್ದರೆ ಐವತ್ತು ಗಿಡ ಬೇರೆ, ಇನ್ನೂ ಐವತ್ತು ಗಿಡ ಬೇರೆ, ಈ ರೀತಿಯಾಗಿ ಮಾಡಿಕೊಳ್ಬಹುದು. ನೂರಕ್ಕಿಂತ ಹೆಚ್ಚಿನ ಗಿಡಗಳಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳಬಹುದು. ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಈ ರೀತಿಯಾಗಿ ಸೆಟ್ಟಿಂಗ್ ಮಾಡಿಕೊಂಡಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ದಿನಗಳ ಕಾಲ ರೆಸ್ಟ್ ಅಂತ ಬೇಕಾಗ್ತದೆ. ಕೆಲವೊಂದು ಕೆಲಸಗಳು ಹಾಗೆ ಬಾಕಿ ಇರ್ತದೆ. ನಾನು ಕಡಿಮೆ ಹೂವಾಗುವ ಸಮಯದಲ್ಲಿ ಅದನ್ನು ಮುಗಿಸಿಕೊಳ್ತೇನೆ. ಹಾಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಇರ್ತದೆ, ಆ ರೀತಿಯ ಯಾವುದಾದ್ರೂ ಕೆಲಸ ಇದ್ದರೆ ನಾನು ಸ್ವಲ್ಪ ಹೂವಾಗುವ ಸಮಯದಲ್ಲಿ ಮುಗಿಸಿಕೊಳ್ತೇನೆ.
ಕೆಲವರಿಗೆ ನಮ್ಮ ಗಿಡಗಳಲ್ಲಿ ಡೈಲಿ ಹೂ ಆಗಬೇಕು, ನಾವು ಎಷ್ಟೇ ಹೂ ಆದರೂ ಕೂಡ ಕಟ್ಟಿಕೊಳ್ತೇವೆ, ಅದನ್ನು ಮಾರ್ಕೆಟಿಗೆ ನೀಡಿ ಹಣವನ್ನು ಪಡೆಯಬೇಕು, ಈ ರೀತಿಯಾಗಿರ್ತದೆ. ಯಾಕಂದರೆ ಕೆಲವರ ಜೀವನ ಈ ಮಲ್ಲಿಗೆ ಕೃಷಿಯಿಂದನೇ ಹೋಗ್ತಾ ಇರ್ತದೆ. ಹಾಗಾಗಿ ಅವರಿಗಾಗಿ ನಾನು ಈ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಈ ಮಾಹಿತಿಯಿಂದ ಕೆಲವರಿಗಾದರೂ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತೇನೆ. ನನಗೆ ದಿನಕ್ಕೆ ಎರಡರಿಂದ ಮೂರು ಚೆಂಡು ಹೂ ಕಟ್ಟಲಿಕ್ಕೆ ಮಾತ್ರ ಆಗ್ತದೆ. ಅದಕ್ಕಿಂತ ಜಾಸ್ತಿ ಆದರೆ ನನಗೆ ಕಟ್ಟಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಇಲ್ಲಿ ಈ ಹೂವನ್ನು ಕಟ್ಟಲಿಕ್ಕೆ ಯಾರೂ ಸಿಗುವುದಿಲ್ಲ. ಹಾಗಾಗಿ ನಾನು ಇದಕ್ಕಿಂತ ಹೆಚ್ಚು ಹೂವು ಆದರೆ ಕೆಲವೊಮ್ಮೆ ಎಸೆಯುವುದು ಉಂಟು, ನನಗೆ ಕಟ್ಟಿಕೊಡಲಿಕ್ಕೆ ಆಗುವುದಿಲ್ಲ. ಎಷ್ಟು ಆಗ್ತದೆ ನಾನು ಅಷ್ಟೇ ಕಟ್ಟಿ ಮಾರ್ಕೆಟಿಗೆ ನೀಡ್ತೇನೆ. ನನ್ನ ಏಳು ಗಿಡಗಳು ಹಾಳಾಗಿರುವುದರಿಂದ ನನಗೆ ಸ್ವಲ್ಪ ಈ ಸಲ ಕಡಿಮೆ ಹೂ ಸಿಕ್ಕಿದೆ. ಇಲ್ಲಾಂದರೆ ಒಂದು ಅಟ್ಟಕ್ಕಿಂತ ಜಾಸ್ತಿ ಹೂ ಸಿಗ್ತಾ ಇತ್ತು. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಈ ರೀತಿಯಾಗಿ ಹೂ ಸಿಗ್ತದೆ. ಮಳೆಗಾಲದಲ್ಲಿ ಈ ರೀತಿಯಾಗಿ ಹೂ ಸಿಕ್ಕಿದರೆ ಅದು ಗ್ರೇಟ್ ಅಂತ ಹೇಳಬಹುದು. ಇವಾಗ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಹೂ ಸಿಗ್ತಾ ಇದೆ. ಮಲ್ಲಿಗೆ ಕೃಷಿ ಮಾಡುವವರಿಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿನೇ ಕೆಲಸ ಅಂತ ಹೇಳಬಹುದು. ರೇಟ್ ಕೂಡ ಸ್ವಲ್ಪ ಕಡಿಮೆ ಇರ್ತದೆ. ಹಾಗಾಗಿ ಏಪ್ರಿಲ್ ಮತ್ತು ಮೇ ತಿಂಗಳು ನಾವು ಹೆಚ್ಚು ಕೆಲಸ ಮಾಡಿ ಕಡಿಮೆ ಹಣವನ್ನು ಗಳಿಸುವಂತಹ ತಿಂಗಳು ಅಂತ ಹೇಳಬಹುದು. ಕಳೆದ ವಾರ ರೇಟ್ ಸ್ವಲ್ಪ ಜಾಸ್ತಿ ಇತ್ತು, ಆದರೆ ಈಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಮೇ ತಿಂಗಳಲ್ಲಿ ಇನ್ನೂ ಕಡಿಮೆ ಆಗಬಹುದು. ಜಾಸ್ತಿ ಆದರೆ ತುಂಬಾ ಖುಷಿ, ಆದರೆ ಕಡಿಮೆ ಆಗಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಕಳೆದ ವರ್ಷನೂ ಕೂಡ ಇದೇ ರೀತಿಯಾಗಿತ್ತು. ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ತುಂಬಾ ರೇಟ್ ಕಡಿಮೆ ಇತ್ತು. ಹಾಗಾಗಿ ನಾನು ಅಂದ್ಕೊಳ್ತಾ ಇದ್ದೇನೆ ಅಷ್ಟೇ, ಇನ್ನೂ ಸ್ವಲ್ಪ ರೇಟ್ ಕಡಿಮೆ ಬರಬಹುದು ಅಂತ. ಏಪ್ರಿಲ್ನಲ್ಲಿ ತುಂಬಾ ಫಂಕ್ಷನ್ಗಳಿವೆ, ಹಾಗಾಗಿ ರೇಟ್ ಸ್ವಲ್ಪ ಜಾಸ್ತಿ ಆಗಬಹುದು. ಆದರೆ ತುಂಬಾ ಹೂವು ಆಗ್ತಾ ಇರುವುದರಿಂದ ರೇಟ್ ಕಡಿಮೆನೂ ಕೂಡ ಆಗಬಹುದು. ಏನಾಗ್ತದೆ ಅಂತ ಯಾರಿಗೂ ಗೊತ್ತಾಗುವುದಿಲ್ಲ. ಡೈಲಿ ನಾವು ಹನ್ನೆರಡು ಗಂಟೆಯ ತನಕ ಕಾಯಲೇಬೇಕಾಗ್ತದೆ. ಹನ್ನೆರಡು ಗಂಟೆಯ ನಂತರ ನಮಗೆ ಗೊತ್ತಾಗ್ತದೆ ಇವತ್ತಿನ ರೇಟ್ ಎಷ್ಟು ಅಂತ. ಹಾಗಾಗಿ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಎಷ್ಟೇ ರೇಟ್ ಆದರೂ ಕೂಡ, ಎಷ್ಟೇ ಕಡಿಮೆ ಆದರೂ ಕೂಡ, ಹೆಚ್ಚಾದರೂ ಕೂಡ ನಾವು ಇದರ ಆರೈಕೆಯನ್ನು ಮಾಡ್ತಾ ಇರಬೇಕು. ಇದರಿಂದ ನಮಗೆ ಎಷ್ಟು ಸಿಗ್ತದೆ ಅದರಲ್ಲಿ ನಾವು ತೃಪ್ತಿ ಪಡಬೇಕು. ನಾವು ಇದರಿಂದ ಪ್ರತಿ ಸಲನೂ ಕೂಡ ಹೆಚ್ಚಿನ ಹಣವನ್ನು ಅಪೇಕ್ಷೆ ಮಾಡಬಾರ್ದು. ಕೆಲವೊಮ್ಮೆ ನಮಗೆ ಹೆಚ್ಚಿನ ಹಣ ಸಿಕ್ಕಿರ್ತದೆ, ಕೆಲವೊಮ್ಮೆ ಕಡಿಮೆ ಸಿಕ್ಕಾಗ ನಾವು ಅದನ್ನು ಬ್ಯಾಲೆನ್ಸ್ ಮಾಡಿಕೊಳ್ಬೇಕು. ಈಗ ನಮಗೆ ಕಡಿಮೆ ಹಣ ಸಿಗ್ತಾ ಇದೆ ಅಂತ ಟೆನ್ಷನ್ ಮಾಡ್ಕೊಳ್ಬಾರ್ದು. ಹಿಂದೆ ನಮಗೆ ಹೆಚ್ಚಿನ ಹಣ ಸಿಕ್ಕಿತ್ತು, ಹಾಗೆ ಮುಂದೆಯೂ ಕೂಡ ನಮಗೆ ಹೆಚ್ಚಿನ ಹಣ ಸಿಗ್ತದೆ ಅನ್ನುವ ಒಂದು ಭರವಸೆ ಇರಲೇಬೇಕಾಗ್ತದೆ. ಈ ಮಲ್ಲಿಗೆ ಕೃಷಿಯ ಸಂಪಾದನೆ ಏರಿಳಿತಗಳಿಂದ ಕೂಡಿರ್ತದೆ. ಕೆಲವೊಮ್ಮೆ ಜಾಸ್ತಿ ಹಣ ಸಿಗ್ತದೆ, ಹಾಗೆ ಕೆಲವೊಮ್ಮೆ ಕಡಿಮೆ ಹಣ ಸಿಗ್ತದೆ. ಎರಡಕ್ಕೂ ನಾವು ಅಡ್ಜಸ್ಟ್ ಆಗಿ ಹೋಗಬೇಕಾಗ್ತದೆ. ಹಾಗೆ ನಾನು ಈ ವಿಡಿಯೋದಲ್ಲಿ ಮುಖ್ಯವಾಗಿ ಹೇಳಬೇಕಾಗಿದ್ದ ವಿಷಯ ಏನಂದರೆ, ನೀವು ಗಿಡವನ್ನು ಎರಡು ಸೆಟ್ಗಳನ್ನಾಗಿ ಮಾಡಿಕೊಂಡ್ರೆ ಐವತ್ತು ಗಿಡ ಬೇರೆ, ಇನ್ನು ಐವತ್ತು ಗಿಡ ಬೇರೆ, ಈ ರೀತಿಯಾಗಿ ನೀವು ಬೇರೆ ಬೇರೆ ಸಮಯದಲ್ಲಿ ಅದರಿಂದ ಹೂವನ್ನು ಪಡೆಯುವಂತೆ ನೀವು ಸೆಟ್ ಮಾಡಿಕೊಂಡ್ರೆ ನಿಮಗೆ ಡೈಲಿ ಹೂ ಸಿಗ್ತದೆ.
ಹಾಗೆಯೇ ನಿಮ್ಮ ಬಳಿ ಸ್ವಲ್ಪ ಗಿಡಗಳಿದ್ರೆ ನೀವು ಇನ್ನೊಂದು ಸೆಟ್ ಗಿಡಗಳನ್ನು ಮಾಡಿಕೊಳ್ಬಹುದು. ಈಗ ಒಂದು ಐವತ್ತು ಗಿಡ ಇದ್ದರೆ ಇನ್ನೂ ಐವತ್ತು ಗಿಡಗಳನ್ನು ನೆಡಬಹುದು. ಆಗ ಎರಡು ಸೆಟ್ಗಳಲ್ಲಿ ಗಿಡಗಳನ್ನು ಮಾಡಿಕೊಂಡ್ರೆ ನಿಮಗೆ ಯಾವಾಗಲೂ ಕೂಡ ಗಿಡಗಳಲ್ಲಿ ಹೂವು ಸಿಗ್ತಾ ಇರ್ತದೆ. ಇದು ನನ್ನ ಅನಿಸಿಕೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.